ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಎರಡೆರಡು ಚಲೋಗಳು ಧರ್ಮಸ್ಥಳಕ್ಕೆ ಬಂದವು. ಒಂದರ ನೇತೃತ್ವವನ್ನು ವಿಜಯೇಂದ್ರ ವಹಿಸಿಕೊಂಡ್ರೆ ಇನ್ನೊಂದರ ನೇತೃತ್ವವನ್ನ ನಿಖಿಲ್ ಕುಮಾರಸ್ವಾಮಿ ವಹಿಸಿಕೊಂಡ್ರು. ಇಬ್ಬರದ್ದು ಒಂದೇ ಭಾಷೆ, ಒಂದೇ ಗುರಿ, ಒಂದೇ ಮಾತು. ಆದರೆ ಇವರಿಬ್ಬರು ಬೇರೆ ಬೇರೆಯಾಗಿ ಯಾಕೆ ಚಲೋ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ವಿಜಯೇಂದ್ರ ಸೌಜನ್ಯ ಮನೆಗೆ ಭೇಟಿ ಕೊಟ್ರೆ ನಿಖಿಲ್ ಕುಮಾರಸ್ವಾಮಿ ದೂರವೇ ನಿಂತರು. ಪ್ರಶ್ನೆ ಇರೋದು ಈ ಚಲೋದ ಬಗ್ಗೆ ಅಲ್ಲ, ಅದಕ್ಕವರು ಸ್ವತಂತ್ರರು. ಆದರೆ ನಿಜಕ್ಕೂ ಈ ಚಲೋ ಧರ್ಮಸ್ಥಳದಲ್ಲೇ ನಿಲ್ಲಬೇಕಿತ್ತ ಅಥವಾ ತುಸು ದೂರದ ಮಂಗಳೂರಿನವರೆಗೂ ಬರಬೇಕಿತ್ತ ಅನ್ನುವ ಪ್ರಶ್ನೆ ಬಹಳ ಮುಖ್ಯ. ಯಾಕಂದ್ರೆ ಮಂಗಳೂರಲ್ಲಿ ಜನಸಾಮಾನ್ಯರ ನಡುವೆ ಚರ್ಚೆ ಆಗ್ತಾ ಇರೋದು ಕೆಂಪು ಕಲ್ಲು ಮತ್ತು ಮರಳು. ಈ ಎರಡಕ್ಕೂ ಸದ್ಯ ನಿಷೇಧ ಬಿದ್ದಿರೋದ್ರಿಂದ ಸಾವಿರಾರು ಕುಟುಂಬಗಳೇ ಸಂಕಷ್ಟ ಪಡ್ತಾ ಇದೆ. ನಿರ್ಮಾಣ ಕಾಮಗಾರಿಯಿಂದ ಹಿಡಿದು ಎಲ್ಲವೂ ನಿಂತು ಹೋಗಿದೆ. ಲಾರಿಗಳಿಗೆ ಬಾಡಿಗೆ ಇಲ್ಲ, ಕಾರ್ಮಿಕರಿಗೆ ಕೆಲಸ ಇಲ್ಲ, ಅಂಗಡಿಗಳಿಗೆ ವ್ಯಾಪಾರ ಇಲ್ಲ. ಇತ್ತೀಚೆಗಷ್ಟೇ ಓರ್ವ ಮೇಸ್ತ್ರಿ ಕೆಲಸಗಾರ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದ. ಮಾಡಲು ಬೇರೆ ಉದ್ಯೋಗ ಇಲ್ಲದೆ, ಕೈಯಲ್ಲಿ ಕಾಸು ಇಲ್ಲದೆ ಕಾರ್ಮಿಕರು, ಡ್ರೈವರ್ಗಳು ಕಷ್ಟಪಡ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಲೋನ್ ಪಡೆದು ಲಾರಿಯನ್ನು ಖರೀದಿಸಿದವರಿದ್ದಾರೆ. ಪ್ರತಿದಿನ ದುಡಿದು ಪತ್ನಿ ಮಕ್ಕಳನ್ನ ಸಾಕುವ ಕಾರ್ಮಿಕರಿದ್ದಾರೆ. ಇವರಲ್ಲಿ ಕಾಸಾದರೆ ಮಾತ್ರ ಅಂಗಡಿಗಳಿಗೆ ವ್ಯಾಪಾರ ಆಗತ್ತೆ. ದಿನಸಿ ಅಂಗಡಿಗಳಿಂದ ಹಿಡಿದು ಇನ್ನಿತರ ಪೀಠೋಪಕರಣ ಅಂಗಡಿಗಳವರೆಗೆ ಎಲ್ಲವೂ ಒಂದಕ್ಕೊಂದು ಸಂಬಂಧವನ್ನ ಹೊಂದಿದೆ. ಆದರೆ BJPಗೆ ಈ ಬಗ್ಗೆ ಕಾಳಜಿಯೇ ಇಲ್ಲ ಅನ್ನೋದು ಅವರ ಚಲೋ ಧರ್ಮಸ್ಥಳಕ್ಕೆ ಕೊನೆಗಂಡದ್ರಲ್ಲೇ ಗೊತ್ತಾಗತ್ತೆ. ಪ್ರತಿದಿನ ಬೆಳಗಿನಿಂದ ರಾತ್ರಿಯವರೆಗೆ bjp ಮಾತಾಡೋದು ಹಿಂದೂ ಮುಸ್ಲಿಂ ಇಶ್ಯೂ ಬಗ್ಗೆ ಮಾತ್ರ. ಈಗ ಬಾನು ಮುಸ್ತಾಕ್ ಸಿಕ್ಕಿದ್ದಾರೆ. ಇದಕ್ಕಿಂತ ಮೊದಲು ಯೂಟ್ಯೂಬರ್ ಸಮೀರ್ ಸಿಕ್ಕಿದ್ದ. ಮಸೀದಿಯನ್ನು ಅಗೀತೀರಾ ಎಂದು ಅವರು ಪ್ರಶ್ನಿಸ್ತಾರೆ. ಬರೇ ಮುಸ್ಲಿಂ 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 ಎಂಬುದೇ BJPಯ ಒನ್ ಪಾಯಿಂಟ್ ಅಜೆಂಡಾ ಆಗಿಬಿಟ್ಟಿದೆ.
ಈಗ ಬಾನು ಮುಷ್ತಾಕ್ ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂಥವ್ರು. ಅಲ್ಲಾಹುನ ಬಿಟ್ಟರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಅವ್ರ ಧರ್ಮ ಹೇಳುತ್ತೆ.
ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ, ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು. ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ.
ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ PFI, SFI, PFI ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ನಿಜವಾಗಿ ಸೌಜನ್ಯ ಪರ ಹೋರಾಟಗಾರರ ಗುಂಪು ಮತ್ತು ಈ ಹೋರಾಟಗಾರರನ್ನು ವಿರೋಧಿಸುವವರ ಗುಂಪು ಎರಡಲ್ಲೂ ಇರೋದು ಹಿಂದೂಗಳೇ. ಇದೀಗ ಶಿವಮೊಗ್ಗದಿಂದ ಈಶ್ವರಪ್ಪ ಅವರು ಧರ್ಮಸ್ಥಳ ಚಲೋ ಯಾತ್ರೆ ಪ್ರಾರಂಭಿಸಿದ್ದಾರೆ. ಅದರಲ್ಲೂ ಇರೋದು ಹಿಂದೂಗಳೇ. ಈ ತಿಮರೋಡಿ ಆಗಲಿ ಮಟ್ಟಣ್ಣ ಆಗಲಿ ಎಲ್ಲರೂ bjp ನಾಯಕರಿಗೆ ಅತ್ಯಂತ ಹತ್ತಿರದಿಂದ ಪರಿಚಿತರೇ ಆಗಿದ್ದಾರೆ. ಇಷ್ಟಿದ್ದು ಈ ಪ್ರಕರಣಕ್ಕೆ ಮುಸ್ಲಿಂ ಟ್ವಿಸ್ಟ್ ಕೊಡಲು ಯತ್ನಿಸುವುದರ ಉದ್ದೇಶ ಏನು ಅಂತ ಬೇರೆ ಹೇಳಬೇಕಾಗಿಲ್ಲ. ಒಬ್ಬ ವ್ಯಕ್ತಿಯಂತೂ ಮಾಸ್ಕ್ ಮ್ಯಾನ್ ಚೆನ್ನಯ್ಯನಂತೆ ಮಾಸ್ಕ್ ಹಾಕೊಂಡು ತಿಮರೋಡಿಯನ್ನು ಮಟ್ಟಣ್ಣರನ್ನು ಮುಸ್ಲಿಂ ಎಂದು ಹೇಳಿದ.
ಈ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಮಾಡಬೇಕು ಅನ್ನುವ ದುರುದ್ದೇಶ ಮತ್ತು ಷಡ್ಯಂತ್ರ ಎಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಈ ವ್ಯಕ್ತಿಯನ್ನು ಪ್ಲಾಂಟ್ ಮಾಡಿರೋದೇ ಸಾಕ್ಷಿ.
ಮೂರು ವ್ಯಕ್ತಿಗಳು ದುಡ್ಡು ಕೊಟ್ಟಿದ್ರು, ಜಮೀರ್ MD, Altaf ಮತ್ತೆ ಸುವೇನ್ ಅಂದ್ಬಿಟ್ಟು. ಅಲ್ತಾಫ್ ಬಂದ್ಬಿಟ್ಟು ತಿಮ್ಮಗೋಡಿ ಅಂತಿದಾರಲ್ಲ, ಅವನ ಆಕ್ಚುಲಿ ಹೆಸರು ಅಲ್ತಾಫ್ ಅಂದ್ಬಿಟ್ಟು. ಅವನು 15 ವರ್ಷದ ಹಿಂದೆನೆ ಇಸ್ಲಾಮಿಗೆ ಕನ್ವರ್ಟ್ ಆಗಿದ್ದಾನೆ. ಅವನು ನಾನು ದುಡ್ಡು ಕೊಡ್ತೀನಿ ಅಂತ ಕರ್ಕೊಂಬಂದ. ಈ ಗಿರೀಶ್ ಮಟ್ಟನ್ ಇದಾನಲ್ಲ, ಅವನು ಹಿಂದೂ ಅಲ್ಲ, ಅವನು ಸುಮಾರು ಒಂದು 20 ವರ್ಷದಿಂದನೇ ಇಸ್ಲಾಮಿಗೆ ಕನ್ವರ್ಟ್ ಆಗಿದ್ದಾನೆ. ಗುಜರಾತ್ ಮೂಲಕ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಅಲ್ಲೋ ಖೋಟಾ ನೋಟ್ ತೊಗೊಂಬಂದು ನಮ್ಗೆ ಕೊಡ್ತಾ ಇದ್ದ. ಕೊಟ್ಟು ನೀವು ಮಾರು ಅಂತ ಹೇಳ್ತಿದ್ದ. ನಾವು ಮಾರಿಲ್ಲ, ಅದಕ್ಕೋಸ್ಕರ ಈ ಪ್ಲಾನ್ ಕೊಟ್ಟ ನಮಗೆ.
ಅಂದಹಾಗೆ SIT ತನಿಖೆಗೆ ಅಡೆತಡೆ ಇದ್ರೆ ಅದು BJPಯಿಂದಲೇ ಹೊರತು ಇನ್ನಾರಿಂದಲೂ ಅಲ್ಲ. ಆರಂಭದಲ್ಲಿ ಇದೇ BJP SIT ತನಿಖೆಯನ್ನ ಸ್ವಾಗತಿಸಿತು. ಸೌಜನ್ಯ ಪರ ಹೋರಾಟಗಾರರು ಸ್ವಾಗತಿಸಿದರು, ಅವರನ್ನು ವಿರೋಧಿಸುವ ಗುಂಪು ಸ್ವಾಗತಿಸಿತು. ಈಗ BJPಯೇ NI ತನಿಖೆ ಬೇಕು ಅಂತ ಹೇಳ್ತಾ ಇದೆ. SIT ವರದಿಗೂ ಅದು ಕಾಯ್ತಾ ಇಲ್ಲ. ಅಂದ್ರೆ BJPಯಲ್ಲಿ ಗೊಂದಲ ಇದೆ, ಪ್ರಕರಣದ ಬಗ್ಗೆ ಕ್ಲಾರಿಟಿಯೇ ಇಲ್ಲ, ಅದಕ್ಕೆ ಸತ್ಯ ಬೇಕಾಗಿಯೂ ಇಲ್ಲ. ರಾಜಕೀಯ ಮೈಲೇಜ್ ಪಡ್ಕೊಳ್ಳುವುದಷ್ಟೇ ಅದರ ಗುರಿ ಎಂಬುದು ಅದರ ವರ್ತನೆಯಿಂದ ಸ್ಪಷ್ಟ ಆಗತ್ತೆ. ಕನಿಷ್ಠ ಪಕ್ಷದೊಳಗಿನ ಜಗಳವನ್ನು ಜನರ ಕಣ್ಣಿಗೆ ಕಾಣದಂತೆ ಅಡಗಿಸಿಡುವುದಕ್ಕೂ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಖಿಲ್ ಕುಮಾರಸ್ವಾಮಿಯನ್ನು ಕನಿಷ್ಠ ಜೊತೆ ಕರೆದುಕೊಂಡು ಬರಲು BJPಗೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಬಗೆಯ ಅಸಮಾಧಾನದ ಹೊಗೆ BJPಯ ಒಳಗಡೆ ಇದೆ. ಅದನ್ನ ಮರೆಮಾಚುವುದಕ್ಕೆ ಅದು ಬಾನು ಮುಸ್ತಾಕರನ್ನು, SITಯನ್ನು, ಧರ್ಮಸ್ಥಳವನ್ನು ಪರದೆಯಾಗಿ ಬಳಸಿಕೊಳ್ತಾ ಇದೆ ಎಂದೇ ಅನಿಸುತ್ತೆ. ಒಂದು ವೇಳೆ ಜನರ ಬಗ್ಗೆ ನಿಜಕ್ಕೂ ಅದಕ್ಕೆ ಕಾಳಜಿ ಇರ್ತಾ ಇದ್ರೆ ಅದು ಧರ್ಮಸ್ಥಳದವರೆಗೆ ಬಂದ ನಿಯೋಗವನ್ನು ಮಂಗಳೂರಿನವರೆಗೂ ಮುಂದುವರಿಸ್ತಾ ಇತ್ತು. ಪ್ರಮುಖ ನಾಯಕರನ್ನು ಹೊಂದಿದ್ದ ಆ ನಿಯೋಗ ಮಂಗಳೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಜನಸಾಮಾನ್ಯರ ಸಮಸ್ಯೆಗಳತ್ತ ಬೆಳಕು ಚೆಲ್ತಾ ಇದ್ರೆ ಸಾವಿರಾರು ಕುಟುಂಬಗಳು ಖುಷಿ ಪಡ್ತಾ ಇತ್ತು. ಮರಳು ಮತ್ತು ಕೆಂಪು ಕಲ್ಲಿನ ವಿಷಯದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಅದರಿಂದ ಒತ್ತಡ ಬೀಳ್ತಾ ಇತ್ತು. ದುರ್ಬಲರು, ಕಾರ್ಮಿಕರು ಮತ್ತು ಜನಸಾಮಾನ್ಯರು ಇವರ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ರು. ಆದರೆ BJP ಸೌಜನ್ಯಳ ಮನೆಯಿಂದ ನೇರ ಬೆಂಗಳೂರಿಗೆ ಹೊರಟು ಹೋಗುವ ಮೂಲಕ ತನ್ನದು ರಾಜಕೀಯ ಮೈಲೇಜಿನ ಚಲೋ ಎಂಬುದನ್ನು ಸಾಬೀತುಪಡಿಸಿತು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.